Droneprathap ಅವರು ಕಾಮಿಡಿ ರಿಯಾಲಿಟಿ ಶೋಗೆ ಬರ್ತಿರುವುದಕ್ಕೆ ಸುದೀಪ್ ಸರ್ ಕೂಡ ಒಳ್ಳೆ ಮೆಚ್ಚುಗೆಯನ್ನು ಕೂಡ ತಿಳಿಸಿದ್ದಾರೆ. ಗುಡ್ ನ್ಯೂಸ್ ಅಲ್ವಾ ಇದು? ಪ್ರತಾಪ್ ಅವರು ಒಂದು ಕಾಮಿಡಿ ಶೋಗೆ ಬರ್ತಿದ್ದಾರೆ, ಗಿಚ್ಚಿ ಗಿಲಿಗಿಲಿ ಕಾಮಿಡಿ ಶೋ. ಇದರಲ್ಲಿ ಕಂಟೆಸ್ಟೆಂಟ್ ಆಗಿ ಭಾಗಿಯಾಗ್ತಿರುವಂತಹ ವಿಚಾರ ತಿಳಿದು ಸುದೀಪ್ ಸರ್ ಕೂಡ ವಿಶೇಷನ ತಿಳಿಸಿದ್ದಾರೆ. ಆಲ್ the best, ಒಳ್ಳೆದಾಗಿ ಎನ್ನುವಂತ ಮಾತನ್ನು ಕೂಡ ಮೆಚ್ಚುಗೆಯನ್ನು ಕೂಡ ತಿಳಿಸಿದ್ದಾರೆ. Droneprathap ಇನ್ಮೇಲೆ ಕಂಪ್ಲೀಟ್ ಆಗಿ ಬಿಸಿ. ಇಷ್ಟು ದಿವಸಗಳ ಕಾಲ, ಒಂದು ಮೂರು ತಿಂಗಳ ಕಾಲ ನಾವು ಬಿಗ್ ಬಾಸ್ ನಲ್ಲಿ ನೋಡಿದ್ವಿ. ಈಗ ಮತ್ತೊಮ್ಮೆ ಒಂದು ಮೂರು ತಿಂಗಳ ಕಾಲ ನಾವು ಪ್ರತಾಪ್ ಅವರನ್ನ ಈ ಒಂದು ಗಿಚ್ಚಿ ಗಿಲಿಗಿಲಿ ಸೀಸನ್ ತ್ರೀ ಕಾರ್ಯಕ್ರಮದಲ್ಲಿ ನೋಡಬಹುದು. ಒಂದು ಅದ್ಭುತ ಕಾಮಿಡಿ ಶೋ ವೀಕೆಂಡ್ ಅಲ್ಲಿ ಬರುತ್ತೆ. ನಾಳೆ ಫೆಬ್ರವರಿ ಮೂರನೇ ತಾರೀಕಲ್ವಾ, ನಾಳೆಯಿಂದನೇ ಶುರುವಾಗ್ತಿರೋದು. ಒಳ್ಳೆ ರೀತಿಯಲ್ಲಿ ಓಪನಿಂಗ್ ಕೂಡ ತಗೊಳ್ಳೋದು ಗ್ಯಾರಂಟಿ. ನಿರಂಜನ್ ದೇಶಪಾಂಡೆ ಅವರು ಒಂದು ಸಿ- ಒಂದು ಶೋಗೆ ಆಂಕರಿಂಗ್ ಅನ್ನ ಮಾಡ್ತಿರೋ ಜೊತೆಗೆ ಜಡ್ಜಸ್ ಯಾರಪ್ಪ ಅಂದ್ರೆ ಮೂರು ಜನ ಜಡ್ಜಸ್. ಸೀಸನ್ ತ್ರೀಗೆ ಮೂರು ಜನ ಜಡ್ಜಸ್ ಬಂದಿದ್ದಾರೆ. ಅವರೇ ಕೋಮಲ್ ಅವರು, ಶ್ರುತಿ ಅವರು ಮತ್ತೆ ಸಾಧು ಕೋಕಿಲ ಸರ್. ಇವರ ಒಂದು ಮೂರು ಜನ ತೀರ್ಪುಗಾರರಾಗಿರ್ತಾರೆ. ಬೇರೆ ಬೇರೆ ಸ್ಪರ್ಧೆಗಳು ಕೂಡ ಬರಲಿದ್ದಾರೆ. ತುಂಬಾನೇ ಡಿಫ್ರೆಂಟ್ ಆಗಿರುತ್ತೆ. Comedians versus non comedian. Comedy ಮಾಡೋವರ ಜೊತೆ ಈಗ ನಾನ್ ಕಾಮಿಡಿಯನ್ಸ್ ಅಂದ್ರೆ ಪ್ರತಾಪ್ ಅವರ ರೀತಿ ಸೇರ್ಕೊಳ್ತಾರೆ. ಸೊ ಅವರು ಕೂಡ ಕಾಮಿಡಿ ಮಾಡ್ತಾರೆ. ಯಾವ ರೀತಿ ಕಾಮಿಡಿ ಮಾಡ್ತಾರೆ ಅನ್ನೋದು ಒಂದು ದೊಡ್ಡ ಪ್ಲಸ್ ಪಾಯಿಂಟ್. ಈ ರೀತಿಯ ಒಂದು ವಿಭಿನ್ನವಾದಂತಹ ಶೋ ಒಂದು ಗಿಚ್ಚಿ ಗಿಲಿಗಿಲಿ. ನೋಡೋಣ ಯಾವ ರೀತಿ ಒಂದು ಕಂಟೆಸ್ಟೆಂಟ್ ಆಗಿ ಭಾಗಿಯಾಗ್ತಾರೆ ಪ್ರತಾಪ್ ಅವರು, ಯಾವ ರೀತಿ ಇವರು ಆಕ್ಟಿಂಗ್ ಅನ್ನ ಮಾಡ್ತಾರೆ, ಯಾವ ರೀತಿ ಕಾಮಿಡಿ ಮಾಡ್ತಾರೆ, ಜನರನ್ನ ನಗಿಸ್ತಾರ, ಮನೋರಂಜನೆ ಕೊಡ್ತಾರ, ಕಾದು ನೋಡ್ಬೇಕು. ನೀವು ಕೂಡ ಸಪೋರ್ಟ್ ಮಾಡುತ್ತೆ, ನೀವು ಕೂಡ ಒಂದು ಶೋ ನೋಡ್ತೀರಾ. ಪ್ರತಾಪ್ ಅವರನ್ನ ತುಂಬಾ ಜನ ಇಷ್ಟಪಡ್ತಿದ್ದಾರೆ, ಇಡೀ ಕರ್ನಾಟಕದ ಜನ ಮೆಚ್ಕೊಂಡಿದ್ದಾರೆ. ಒಂದು ಶೋ ಯಶಸ್ವಿ ಆಗಲಿ ಅಂತ ಆಲ್ the best ಅಂತ ನೀವು ಕೂಡ ವಿಶ್ ಮಾಡೋದನ್ನ ಮರಿಬೇಡಿ.